ನಿತ್ಯ ಏಳು ಸಮಯ ಪೂಜೆ, ಭಕ್ತರನ್ನ ಹರಸುತ್ತಾ ಕುಳಿತ ದೇವರು, ಭಕ್ತಿಭಾವದಿಂದ ಕೈ ಮುಗಿಯುವ ಭಕ್ತರು. ಇದು ತೇರದಾಳದ ಅಲ್ಲಮಪ್ರಭು ದೇವಸ್ಥಾನ. ಸರಿಸುಮಾರು ಎಂಟುನೂರು ವರ್ಷಗಳ ಪ್ರಾಚೀನ ಇತಿಹಾಸ ಈ ದೇಗುಲಕ್ಕಿದೆ. ಅಲ್ಲಮ ಪ್ರಭುಗಳ ಲೋಕ ಸಂಚಾರ ನಿಮಿತ್ತ ಈ ತೇರದಾಳಕ್ಕೆ ಬಂದಿದ್ರಂತೆ. ಹನ್ನೆರಡನೇ ಶತಮಾನದಲ್ಲಿ ಪ್ರತಿಷ್ಠಾಪಿಸಿದ ಗದ್ದುಗೆಗೆ ನಿತ್ಯ ಪೂಜೆ ಸಲ್ಲುತ್ತೆ.
ಶ್ರೀ ಅಲ್ಲಮ ಪ್ರಭುದೇವರು ದೇಶ ಸಂಚಾರ ಮಾಡ್ಕೋತ ಬಂದು ತೇರದಾಳ ನೆಲೆಸಿರ್ತಾರೆ ಅವರು. ಅವರು ಸುಮಾರು ತಿಂಗಳವರೆಗೆ ಇಲ್ಲಿ ನೆಲೆಸಿದ್ದು. ನಮ್ಮ ಅಜ್ಜನಾದ ಚೆನ್ನಯ್ಯನವರು ಅವ್ರ ಜೊತೆ ಇದ್ಕೊಂಡು ಇಲ್ಲಿ ತಪಸ್ಸು ಮಾಡಿ ಅಲ್ಲಮ ಪ್ರಭುದೇವ್ರ ಸಮಕಾಲೀನದವರು ಅವರು. ಇಲ್ಲಿ ಎಷ್ಟು ಕೆಲವೊಂದು ತಿಂಗಳು ಇಲ್ಲಿದ್ದು ಮತ್ತು ಅವರು ಮುಂದೆ ಸಂಚಾರಕ್ಕೆ ಹೊಂಟಾಗ ನಮ್ಮ ಅಜ್ಜ ಆದ ಅಜ್ಜನಾದ ಮುತ್ತಜ್ಜನಾದ ಚೆನ್ನಯ್ಯನವರು ನೀವು ಇಲ್ಲೇ ನೆಲೆಸಬೇಕಂತ ಬೇಡ್ಕೊಂಡ್ರು ಅವರು. ಆದ್ರೆ ಅಲ್ಲಮ ಪ್ರಭುದೇವರು ಏನು ಹೇಳಿದ್ರಂದ್ರೆ, ನಾವು ಇಲ್ಲೇ ಒಂದೇ ಕಡೆ ಇರೋಕ್ಕಾಗಲ್ಲಪ್ಪ, ನಾನು ದೇಶ ಸಂಚಾರ ಮಾಡ್ಕೋತ ನಾವು ಮುಂದೆ ಹೋಗಲೇಬೇಕು, ಲೋಕ ಕಲ್ಯಾಣ ಮಾಡಲೇಬೇಕು ಅಂತೇಳಿ ಅವ್ರು ಮುಂದೆ ಹೋಗಂಟ್ರು. ಅದಕ್ಕೆ ನಮ್ಮ ಅಜ್ಜ ಮುತ್ತಜ್ಜ ಅವ್ರು ಭಾಳ ಬೇಡ್ಕೊಳ್ಳ ಅಂತಲೇ, ನೀನು ಇದೇನು ನಾ ಇದ್ದ ಸ್ಥಳ ತಪಸ್ಸು ಮಾಡಿದ ಸ್ಥಳ ಭಾಳ ಪವಿತ್ರವಾದದ್ದು, ಇದು ಎಲ್ಲ ಭಕ್ತರು ಇಲ್ಲಿ ಬೇಡ್ಕೊಂಡ್ರು ಮನೋಕಾಮನೆ ಅವ್ರ ಎಲ್ಲ ಪರಿಹಾರ ಆಗುತ್ತೆ ಅಂತ ಅವ್ರು ಅಂದರು. ಅದಕ್ಕೆ ನೀವು ಇಲ್ಲಿ ಬಂದು ನೆಲೆಸಿಗೆ ನಮ್ಗೆ ಏನಾದರೂ ಒಂದು ಗುರುತು ಕೊಡ್ರಿ, ಕುರು ಕೊಡ್ರಿ ಅನ್ನೋದ್ಲೆ ಆ ಅಲ್ಲಮ ಪ್ರಭುದೇವರು ನಮ್ಮ ಅಜ್ಜನ ಅಜ್ಜ ಮುತ್ತಜ್ಜ ಅವ್ರಿಗೆ ಒಂದು ಮಗಿ ಮತ್ತು ಅವ್ರ ಪಾದೋದಕ ಬೆತ್ತವನ್ನು ಕೊಟ್ಟು ಇಲ್ಲೇ ಕಪ್ಪುರಗಂತಲೇ ಕರ್ಪೂರಗಂತಲೇ ಉರಿದು ಮಾಯ ಆಗ್ತಾರೆ ಅವರು. ಆದ ಪ್ರತ್ಯೇಕವಾಗಿ ನಾವು ಏನಂತೀವಿ ಅಂದ್ರೆ ಇಲ್ಲಿ ಐಕ್ಯರಾದರು ಅಂತ ನಮ್ಮ ಭಾವನೆ. ಅವ್ರು ಹಂಗೆ ನೋಡ್ರೆ ಮುಂದೂ ಸಂಚಾರ ಮಾಡ್ಕೊತ ಹೋಗಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಅವ್ರದ್ದೇ ಅವ್ರದ್ದೊಂದು ಗದ್ಗೆ ಕಟ್ಟಿ ನಾವು ಹನ್ನೆರಡನೇ ಶತಮಾನ ಹಿಡ್ಕೊಂಡು ನಮ್ಮ ವಂಶಸ್ಥರು ಮಾತ್ರ ಪೂಜೆ ಮಾಡ್ಕೊತ ಬಂದಿದ್ದರು.
ಇಲ್ಲಿ ಪ್ರತಿನಿತ್ಯ ಏಳು ಸಲ ಪೂಜೆ ಸಲ್ಲಿಸಲಾಗುತ್ತಂತೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪೂಜಾ ಕಾರ್ಯಗಳು ಶುರುವಾಗುತ್ತೆ. ರಾತ್ರಿ ಹತ್ತು ಗಂಟೆಗೆ ಕೊನೆಯ ಪೂಜೆ ನಡೆಯುತ್ತೆ. ಸಂಜೆ ಆರು ಗಂಟೆಗೆ ಇಲ್ಲಿ ಪೂಜೆ ಸಲ್ಲಿಸಿ ನಗಾರಿ ಬಾರಿಸಿದಾಗಲೇ ಊರಿನ ಮನೆಗಳಲ್ಲಿ ದೀಪ ಹಚ್ಚಲಾಗುತ್ತಂತೆ.
ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ನಗಾರಿ ದೀಪವನ್ನು ಹಚ್ಚಿ ನಗಾರಿ ಮಾಡಬೇಕು. ಆಮೇಲೆ ಅಭಿಷೇಕ ವಗೈರೆಲ್ಲ ಮಾಡಿ ಪಂಚಾಮೃತ ಅಭಿಷೇಕ ಮಾಡಿ ಅಥವಾ ರುದ್ರಾಭಿಷೇಕ ಮಾಡಿ ಮುಂದೆ ಊದು ನೀಡ್ತಾರೆ ಆರು ಗಂಟೆಗೆ. ಆರು ಗಂಟೆಗೆ ಊದು ನೀಡಿದ ಮೇಲೆ ಮುಂದೆ ನಮ್ಮ ಸ್ವಾಮಿಯನ್ನು ಶೃಂಗಾರ ಮಾಡ್ತೇವೆ. ಶೃಂಗಾರ ಮಾಡಿ ಹತ್ತಕ್ಕೆ ಮತ್ತೆ ಪೂಜೆ ಕೊಡ್ತೇವೆ. ಹತ್ತಕ್ಕೆ ಪೂಜೆ ಆದ್ಮೇಲೆ ಮತ್ತೆ ಹನ್ನೆರಡಕ್ಕೊಮ್ಮೆ ಪೂಜೆ ಮಾಡ್ತೇವೆ. ಹನ್ನೆರಡು ಪೂಜೆ ಆದ್ಮೇಲೆ ತನಕ ಮುಂದೆ ಸೇವಾಗೆ ವಗೈರೆ ಆಕೈತೆ. ಆದ್ಮೇಲೆ ತನಕ ಮುಂದೆ ಸಂಜೆ ಆರು ಗಂಟೆಗೆ ಮನೆ ದೀಪ ಹಚ್ತೇವೆ. ಗುಡಿಯಾಗ ದೀಪ ಹಚ್ಚಿ ಈ ದೀಪ ನಾ ಹಚ್ಚಿ ನಗಾರಿ ಮಾಡ್ತೀವಿ. ನಗಾರಿ ಮಾಡ್ತೀವಿ. ಈ ನಗಾರಿ ಶಬ್ದಕ್ಕೆ ಊರು ಊರಾಗಿನ ಎಲ್ಲ ಅವಾಗ ದೀಪ ಹಚ್ತಾರೆ. ಮುಂದೆ ಮತ್ತೆ ಎಂಟಕ್ಕೆ ಮತ್ತೆ ಪೂಜೆ ಶುರು ಆಕೈತಿ. ಎಂಟಕ್ಕೆ ಆದ ಕೂಡಲೇ ಮತ್ತೆ ಪೂಜೆ ಆದ್ಮೇಲೆ ಮತ್ತೆ ಹತ್ತಕ್ಕೆ ಪೂಜೆ, ಹತ್ತು ಪೂಜೆ ಆದ್ಮೇಲೆ ಮತ್ತೆ ಸೇವಾ. ಹಿಂಗೆ ಡೈಲಿ ಏಳು ಹೊತ್ತು ಪೂಜೆ ಆಕೈತಿ.
ಜಾತ್ರೆ ಸಮಯದಲ್ಲಂತೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ. ಶೇಂಗಾ ಹೋಳಿಗೆ ಜಾತ್ರೆ ಇಲ್ಲಿ ಭಾರಿ ಫೇಮಸ್. ಲಕ್ಷಾಂತರ ಜನ ಭಾಗಿಯಾಗ್ತಾರೆ. ಐತಿಹಾಸಿಕ ದೇವಸ್ಥಾನ ನೋಡೋದೇ ಒಂದು ಸೌಭಾಗ್ಯ. Run TV news, Teradal.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.